ನಿನ್ನ ಮಾತು ಯಥಾರ್ಥವಾಗಿದೆ ರಾಮಚಂದ್ರ. ಕ್ರೂರಿಯಾದ ಆ ಕುಂಭಕರ್ಣನ ವಧೆಯಾದ್ದರಿಂದ ನಮಗೆಲ್ಲ ಪರಮ ಸಂತೋಷವಾಗಿದೆ. ನಮಗೆ ಇನ್ನು ಯಾವ ಭಯ? ರಾಮಚಂದ್ರನ ಕುಂಭಕರ್ಣನನ್ನು ವಧೆ ಮಾಡಿದ್ದರಿಂದ ಇನ್ನು ಯಾವ ರಾಕ್ಷಸ ವೀರರೇ ಬರಲಿ, ಅವರನ್ನು ಎದುರಿಸಿ ಗೆಲ್ಲುವ ಉತ್ಸಾಹ ನಮ್ಮ ವಾನರ ಸೇನೆಯಲ್ಲಿದೆ. ಶ್ರೀರಾಮನಿದ್ದ ಕಡೆ ಜಯವಿದೆ ಎಂಬುದಕ್ಕೆ ಯಾವ ಸಂದೇಹವೂ ಇಲ್ಲ.
Jai Sriram, Jai Sriram, Jai Sriram, Jai Sriram, Jai Sriram.
Sugriva, ಧರ್ಮವಿದ್ದ ಕಡೆ ರಾಮಚಂದ್ರ, ರಾಮಚಂದ್ರನಿದ್ದ ಕಡೆ ವಿಜಯ ಎಂದು ತಿಳಿದುಕೋ. ರಾಮನಿಂದ ಆ ದುರುಳ Kumbhakarna ಹತನಾದಂತೆ ಆ ದುಷ್ಟ ravana ರಾಮನ ಬಾಣಕ್ಕೆ ಬಲಿಯಾಗಬೇಕು. ನನ್ನ ಅತ್ತಿಗೆ ನನ್ನ ಸಹೋದರನನ್ನು ಆದಷ್ಟು ಬೇಗ ಸೇರುವಂತಾಗಬೇಕು.
ಆಗುತ್ತದೆ ಲಕ್ಷ್ಮಣ, ಖಂಡಿತ ಆಗುತ್ತದೆ. ಆ ಸಮಯ ಸನ್ನಿಹಿತವಾಗಿದೆ. ಆದರೆ ಅದಕ್ಕೆ ಮೊದಲು ನಾವು ಮತ್ತೊಮ್ಮೆ ಆ ಇಂದ್ರಜಿತುವಿನ ಮಾಯಾಯುದ್ಧವನ್ನು ಎದುರಿಸಬೇಕಾಗಬಹುದು. ಈಗ ಅದೇ ನಮ್ಮ ಮುಂದಿರುವ ಪ್ರಬಲ ಪ್ರತಿರೋಧ.